ಸ್ನೇಹಿತರೆ, ಇವತ್ತು ನಾನು ವಿಶೇಷವಾಗಿರುವಂಥ ರಂಗೋಲಿಯನ್ನು ತೋರಿಸ್ಕೊಡ್ತೇನೆ. ಇದು ಅನಂತನ ಗಂಟು ರಂಗೋಲಿ. ಅನಂತನ ಗಂಟು ರಂಗೋಲಿಯನ್ನು ಅನಂತ ಚತುರ್ದಶಿ ದಿವಸ ಹಾಕಬೇಕು. ಈ ಒಂದು ರಂಗೋಲಿಯ ಮಹತ್ವ ಏನು ಅಂತಂದರೆ, ಅಮ್ಮ ಯಾವಾಗಲೂ ಹೇಳ್ತಿದ್ರು, ಅನಂತನ ಗಂಟು ರಂಗೋಲಿ ಹಾಕಿದರೆ ಹರಿಯುವುದು ದಾರಿದ್ರ್ಯದ ನಂಟು ಅಂಥೇಳಿ. ನಮ್ಮ ಎಲ್ಲ ಕಷ್ಟಗಳನ್ನು, ದಾರಿದ್ರ್ಯವನ್ನು ದೂರ ಮಾಡೋದು ಆ ದಿವಸ ಪ್ರಯತ್ನ ಪಟ್ಟಾದರೂ ಈ ರಂಗೋಲಿಯನ್ನು ಹಾಕಬೇಕು. ಅನಂತ ಚತುರ್ದಶಿ ದಿವಸ ಈ ರಂಗೋಲಿಯನ್ನು ನಿಮ್ಮ ದೇವರ ಮನೆಯಲ್ಲಿ ಹಾಕ್ಲಿಕ್ಕೆ ಜಾಗ ಇಲ್ಲದಿದ್ದರೆ ತುಳಸಿ ಮುಂದಾದರೂ ಈ ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಬೇಕು. ತುಳಸಿ ಮುಂದನೂ ಜಾಗ ಇಲ್ಲ ಅಂದರೆ ನಿಮ್ಮ ಹಾಲ್ನಲ್ಲಿ ಒಂದು ಕಲ್ಲಲ್ಲಿ ಸ್ವಚ್ಛವಾಗಿ ಒರೆಸಿ ಸಾರಿಸಿ ಅಲ್ಲಾದರೂ ಕೂಡ ಈ ರಂಗೋಲಿಯನ್ನು ಮನೆಯೊಳಗೆ ಎಲ್ಲಾದರೂ ಒಂದು ದಿವಸ, ಆ ದಿವಸ ತಪ್ಪದೇ ಈ ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಅನಂತ ಚತುರ್ದಶಿ ಪೂಜೆಯನ್ನು ಮಾಡಿದರೆ ನಿಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯ ಎಷ್ಟೋ ಕಡಿಮೆ ಆಗ್ತದೆ. ನೀವು ನನಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಈ ರಂಗೋಲಿ ಬಹಳ ಸರಳದ, ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಮೊದಲೇದಾಗಿ ಈ ರೀತಿಯಾಗಿ 15 ಚುಕ್ಕಿಗಳನ್ನು ಇಟ್ಕೊಳ್ಬೇಕು. ಇದೇ ರೀತಿಯಾಗಿ 15 × 15 ಈ ರೀತಿಯಾಗಿ ನೋಡ್ರಿ, 15 × 15 ಈ ರೀತಿಯಾಗಿ ನೀಟಾಗಿ 15 × 15 ಚುಕ್ಕಿಯನ್ನು ಇಟ್ಟುಕೊಂಡು ನಂತರ ಈಗ ಚುಕ್ಕಿಯನ್ನು ಎಣಿಸ್ತಾ ಬರಬೇಕು. 7 ಚುಕ್ಕಿಗಳನ್ನು ಎಣಿಸಿ ಮಧ್ಯದಲ್ಲಿರುವಂಥ ಚುಕ್ಕಿಗೆ 3 ಗೆರೆಗಳನ್ನು ನಾವು ಆ 3 ಗೆರೆಗಳಿಗೆ ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ಈ ರೀತಿಯಾಗಿ 3 ಗೆರೆಯನ್ನು ಸೇರಿಸಿ, 3 ಚುಕ್ಕಿಯನ್ನು ಸೇರಿಸಿ ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ಆ ಕಡೆ 6 ಬರಬೇಕು, ಈ ಕಡೆ 6 ಬರಬೇಕು ಚುಕ್ಕಿ. ಅವಾಗ ಈ ರೀತಿ ಹಾಕೊಂಡ್ಮೇಲೆ ಈಗ ಈ ಚುಕ್ಕಿಯನ್ನು ಮುಂದೆ ಇರುವಂಥ ಗೆರೆಗೆ ಸೇರಿಸ್ತಾ ಹೋಗಬೇಕು. ನೋಡ್ರಿ, ಈ ಥರ ಮಧ್ಯದಲ್ಲಿ 3 ಉಳಿಬೇಕು. ಈಗ ಮಧ್ಯದ ಗೆರೆಗೆ ಈ ರೀತಿ ಸೇರಿಸಿ ಈ ರೀತಿಯಾಗಿ ಗೆರೆಯನ್ನು ಸೇರಿಸ್ಕೋಬೇಕು. 4 ಕಡೆ ಇದೇ ರೀತಿಯಾಗಿ ಮಾಡಿಕೊಳ್ಬೇಕು. ಈಗ 4 ಕಮಲವನ್ನು ಈ ರೀತಿ ಹಾಕೊಂಡಾಗ ಮೂಲೆಯ ಕಮಲವನ್ನು ಈಗ ಹಾಕೊಳ್ಳೋಣ. ಈಗ 3 ಚುಕ್ಕೆಯನ್ನು ಸೇರಿಸ್ಕೊಂಡ್ಬಿಡೋಣ.
ಈ ರೀತಿಯಾಗಿ ಮೇಲೆ ಇರುವಂಥ ಆ ಎರಡು ಚುಕ್ಕೆಗಳನ್ನು ತಗೊಂಡು ಸೇರಿಸ್ಕೊಂಡ್ಬಿಡ್ಬೇಕು. ಈ ಒಂದು ರಂಗೋಲಿಗೆ ಬಹಳನೇ ವೈಶಿಷ್ಟ್ಯದ, ನಮ್ಮ ಕಡೆ ಅನಂತ ಚತುರ್ದಶಿಗಂತೂ ಬಹಳನೇ ಮಹತ್ವದ ಸ್ನೇಹಿತರೆ, ಬಹಳ ಒಂದು. ಈಗ ಈ ಮೂಲಿಗೂ ಸಹ ಅದೇ ರೀತಿಯಾಗಿ ಮಾಡ್ಕೊಳ್ಳೋಣ. ಎಲ್ಲ ಮೂಲಿಗೂ ನಾವು ಇದೇ ರೀತಿಯಾಗಿ ಮಾಡ್ಕೊಳ್ಬೇಕು. ಎಲ್ಲ ಮೂಲಿಗೂ ಮಾಡಿಕೊಂಡಾಗ ನೋಡ್ರಿ ಈ ರೀತಿಯಾಗಿ ಕಾಣಿಸ್ತದೆ. ನಾಲ್ಕೂ ಮೂಲಿಗೂ ನಾವು ಈ ರೀತಿಯಾಗಿ ಮಾಡಿಕೊಂಡು ಈಗ ಮಧ್ಯದಲ್ಲಿರುವಂಥ ಕಮಲವನ್ನು ಹಾಕೊಳ್ಳೋಣ. ಅದನ್ನು ಸಹ ಮಧ್ಯದ ಒಂದು ಚುಕ್ಕೆಯಿಂದ ಮೂರು ಗೆರೆಗಳನ್ನು ಎಳೆಬೇಕು. ಮೇಲೆ ಕೆಳಗ ಮೂರು ಗೆರೆಗಳನ್ನು ಎಳೆದಾಗ ಈ ರೀತಿಯಾಗಿ ಎಳೆದು ಆ ಕಮಲವನ್ನು ಪೂರ್ಣ ಮಾಡಿಕೊಳ್ಬೇಕು. ಅದು ಕೂಡ ಅಷ್ಟದಳ ಕಮಲ ಅಂತಲೇ ಹೇಳ್ತೇವೆ. ಈ ರೀತಿಯಾಗಿ ಪೂರ್ಣ ಕಮಲವನ್ನು ಹಾಕೊಂಡ್ಮೇಲೆ ಪೂರ್ಣ ಕಮಲ ಆದಮೇಲೆ ಈ ರೀತಿಯಾಗಿ ಕಾಣಿಸ್ತದೆ. ಈಗ 5 ಚುಕ್ಕೆಯನ್ನು ಸೇರಿಸಬೇಕು ನೋಡ್ರಿ. 1 2 3 4 5 ಈ ರೀತಿಯಾಗಿ 5 ಚುಕ್ಕೆಯನ್ನು ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ಈ ರೀತಿಯ ಗೆರೆಯನ್ನು ಎಳ್ಕೊಂಡು ನಂತರ ಅದರ ಮೇಲಿನ 5 ಗೆರೆಯನ್ನು ಸಹ ನಾವು ಗೆರೆಯನ್ನು ಎಳ್ಕೊಬೇಕು. ಮೇಲೆ ಸೇರಿಸ್ಕೊಂಡ್ಮೇಲೆ ಕೆಳಗೂ ಸಹ ಅದೇ ರೀತಿಯಾಗಿ ಸೇರಿಸ್ಕೋಬೇಕು. ತೋರಿಸ್ತೇನೆ ನೋಡ್ರಿ ನಾನೀಗ. ಇದೇ ರೀತಿಯಾಗಿ 5 ಚುಕ್ಕೆಗಳನ್ನು ಸೇರಿಸ್ಕೋಬೇಕು. 2 ಚುಕ್ಕೆಗಳನ್ನ ಬಿಟ್ಟು ಮೂರನೇ ಚುಕ್ಕಿ 5 ಚುಕ್ಕೆಗಳನ್ನು ಗೆರೆ ಎಳ್ಕೊಳ್ಬೇಕು. ಈ ಕಡೆಯನ್ನು ಆ ಕಡೆ ಸಹ ಅದೇ ರೀತಿಯಾಗಿ ಚುಕ್ಕೆಯನ್ನು ಎಳ್ಕೊಳ್ಬೇಕು.
ನಂತರ ಈ ರೀತಿಯಾಗಿ ಕಾಣಿಸಿದ ಪಕ್ಕದಲ್ಲಿ ಈಗ ಆ ಕಮಲದ ಮಧ್ಯೆ 2 ಚುಕ್ಕೆಗಳು ಉಳಿದಿರ್ತದೆ. ಈಗ ನಾಲ್ಕು ಕಡೆಯೂ ಇದೇ ರೀತಿಯಾಗಿ ಗೆರೆಗಳನ್ನು ಎಳಿತಾ ಹೋಗಬೇಕು. ಈಗ ಅದರ ಮೇಲೆ ಇನ್ನೂ ಒಂದು ಗೆರೆಯನ್ನು ಎಳ್ಕೊಳ್ಬೇಕು. ಈಗ ಅಲ್ಲಿಂದ ಅಲ್ಲಿಗೆ ಒಂದು ಗೆರೆಯನ್ನು ಎಳ್ಕೋಬೇಕು. 5 ಚುಕ್ಕೆ ಒಟ್ಟು ಆ ಗೆರೆಯನ್ನು ಎಳ್ಕೊಳ್ತಾ ಇದ್ದೀವಿ. ಈ ಥರ ಒಂದು ಗೆರೆ ಎಳಬೇಕು, ಇನ್ನೊಂದು ಅದೇ ಥರ ಗೆರೆ, ಅದು ಕೂಡ 5. ಈ ರೀತಿಯಾಗಿ ನಾಲ್ಕು ಕಡೆಗೂ ಇದೇ ಥರ ಗೆರೆಗಳನ್ನ ಎಳ್ಕೊಳ್ಬೇಕು. ಈ ರೀತಿಯಾಗಿ ಮಧ್ಯಕ್ಕೆ 5 ಚುಕ್ಕೆಗಳನ್ನ ಸೇರಿಸ್ತಾ ಹೋಗಬೇಕು. ಅಂದರೆ ಒಂದು ಚೌಕವನ್ನು ಮಾಡಿಕೊಳ್ಬೇಕು. ಈ ರೀತಿಯಾಗಿ ನೋಡ್ರಿ, ಇದೇ ರೀತಿಯಾಗಿ ಚೌಕ ಪೂರ್ಣ ನಾಲ್ಕು ಕಡೆ ಗೆರೆಗಳನ್ನು ಎಳ್ಕೊಳ್ಬೇಕು. ಈ ರೀತಿಯಾಗಿ ಎಳ್ಕೊಂಡಾಗ ಮುಂದೆ ಈ ರೀತಿ ಕಾಣಿಸಿದ ನಂತರ ಅದೇ ರೀತಿಯಾಗಿ ಆ ಗೆರೆಗಳನ್ನು ನಾವು ಸೇರಿಸ್ತಾ ಹೋಗಬೇಕೀಗ. ಈಗ ಮಧ್ಯ ಪೂರ್ಣ ಈ ರೀತಿ ಮಾಡ್ಕೊಂಡ್ಮೇಲೆ ಈಗ ನೋಡ್ರಿ, 2 ಗೆರೆಯನ್ನು ಎಳ್ಕೊಂಡ್ಮೇಲೆ ಈಗ ಸುತ್ತಲಿನ ಈಗ ಗೆರೆಗಳನ್ನು ಮತ್ತೆ ಸೇರಿಸ್ತಾ ಹೋಗಬೇಕು. ಈ ರೀತಿಯಾಗಿ ಅದನ್ನು ಪೂರ್ಣ ಮಾಡಬೇಕು. ಇದೇ ರೀತಿಯಾಗಿ ನಾಲ್ಕು ಕಡೆಯೂ ಮಾಡ್ತಾ ಹೋಗಬೇಕು. ಈ ರೀತಿಯಾಗಿ ನಾಲ್ಕು ಕಡೆ ಮಾಡಿದ ಮೇಲೆ ಈ ರೀತಿ ಕಾಣಿಸ್ತದ. ಮಧ್ಯದಲ್ಲಿ ಪದ್ಮಗಳನ್ನು ಹಾಕ್ಕೊಳ್ತಾ ಹೋಗಬೇಕು. ಈಗ ಮಧ್ಯದಲ್ಲಿ ಪದ್ಮವನ್ನು ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಪದ್ಮವನ್ನು ಹಾಕಿದ ಮೇಲೆ ನಾಲ್ಕು ಕಡೆ ಪದ್ಮವನ್ನು ಹಾಕಿದಾಗ ಈ ರೀತಿ ಕಾಣಿಸ್ತದೆ. ನಂತರ ನಾಲ್ಕು ಕಮಲದ ಕೆಳಗೆ ಒಂದು ಶ್ರೀಕಾರವನ್ನು ಹಾಕಬೇಕು. ನಂತರ ಮಧ್ಯದಲ್ಲಿ ಅದನ್ನು ವೃತ್ತವನ್ನು ಮಾಡಬೇಕು. ಈ ರೀತಿಯಾಗಿ ಕಾಣಿಸ್ಲಿಕ್ಕತ್ತದ. ಪೂರ್ಣ ಮುಗಿದ ಮೇಲೆ ಎಲ್ಲ ಕಡೆಯೂ ಅರಿಶಿನ ಕುಂಕುಮವನ್ನು ಏರಿಸಬೇಕು, ಅಕ್ಷತೆಯನ್ನು ಏರಿಸಬೇಕು, ಹೂವನ್ನು ಏರಿಸಬೇಕು. ನಂತರ ತುಪ್ಪದ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡಿದರೆ ನಮಗೆಲ್ಲ ಸಕಲ ಸಂಪತ್ತನ್ನು ಕೊಡ್ತಾನಂತೆ ಅನಂತ ಪದ್ಮನಾಭ ದೇವರು. ಅದಕ್ಕಾಗಿ ಈ ರಂಗೋಲಿಯನ್ನು ಪ್ರಯತ್ನ ಪಟ್ಟಾದರೂ ನೀವು ಹಾಕ್ರಿ, ಬಿಡ್ಲಿಕ್ಕೆ ಹೋಗಬೇಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.